Hello, welcome back to JAKAR ACADEMY. So ಎಲ್ಲರಿಗೂ ಸಿಹಿ ಸುದ್ದಿ, ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಸಿಹಿ ಸುದ್ದಿ ಇದೆ. ಈಗಾಗಲೇ ಕರ್ನಾಟಕ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿತ್ತು, SSLC ಅಂಕಗಳನ್ನು ಪರಿಶೀಲನೆಯನ್ನು ಮಾಡಿತ್ತು, passing marks ಅನ್ನ ಚೇಂಜ್ ಮಾಡಿತ್ತು. ಸೊ ಈಗ ಇಲಾಖೆಯಿಂದ ಒಂದು ಅಧಿಕೃತವಾಗಿರುವಂತಹ ಆದೇಶ ನಮಗೆ ಬಂದ್ಬಿಟ್ಟಿದೆ. ಸೊ ಈ ಒಂದು ಸಿಹಿ ಸುದ್ದಿ ಯಾರಿಗಿರಲಿದೆ ಹಾಗೂ ಎಷ್ಟು ಅಂಕಗಳನ್ನು ಗಳಿಸಬೇಕನ್ನುವಂಥದ್ದು ಈಗಾಗಲೇ ನಮಗೆ ಗೊತ್ತಿದೆ. ಆದರೆ ರಿಪೀಟರ್ಸ್ಗೆ ಹಾಗೂ ಪ್ರೈವೇಟ್ ವಿದ್ಯಾರ್ಥಿಗಳಿಗೆ ಇದು ಅಪ್ಲೈ ಆಗತ್ತಾ ಎನ್ನುವಂಥದ್ದು ಒಂದು ಬಿಗ್ ಕ್ವಶನ್ ಇತ್ತು. ಸೊ ಎಲ್ಲವನ್ನ ಇಲಾಖೆ ಈಗಾಗಲೇ ಸ್ಪಷ್ಟಪಡಿಸಿದೆ ಹಾಗೂ ಇಲಾಖೆ ಈಗಾಗಲೇ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿತ್ತು, ಆದರೆ ಅಧಿಕೃತವಾಗಿ ಇಂಪ್ಲಿಮೆಂಟೇಷನ್ ಆಗ್ತಿರೋದು ಇಲಾಖೆ ಕಡೆಯಿಂದ. ಇಲಾಖೆ ಅದರ ಬಗ್ಗೆ ಒಂದು ಆದೇಶವನ್ನು ಹೊರಡಿಸಿದೆ. ಬನ್ನಿ, ಆ ಒಂದು ಆದೇಶದಲ್ಲಿ ಏನೇನಿದೆ ಎನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಕೊನೆಯವರೆಗೂ ಕೂಡ ಈ ಒಂದು ವಿಡಿಯೋವನ್ನ ತಪ್ಪದೇ ವೀಕ್ಷಿಸಿ. ತಾವುಗಳು ಇಲ್ಲಿ ಒಂದು ಆದೇಶವನ್ನ ನೋಡಬಹುದು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂದ್ರೆ KSEAB, KSEAB ಇದು ನಮ್ಮ ಅಧಿಕೃತವಾಗಿರುವಂತ ಇಲಾಖೆಯಾಗಿದೆ. ಸೊ ಇವರೊಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದರಲ್ಲಿ ಏನೇನು ಕೊಟ್ಟಿದ್ದಾರೆ? ಬಾಹ್ಯ ಪರೀಕ್ಷೆ ಮತ್ತು ಆಂತರಿಕ ಮೌಲ್ಯಮಾಪನ ಅಂಕಗಳನ್ನು ಸೇರ್ಪಡೆಗೊಳಿಸಿ SSLC ಪರೀಕ್ಷೆಯ ಫಲಿತಾಂಶವನ್ನ ಪ್ರಕಟಿಸುತ್ತಿರುವಂತ ಬಗ್ಗೆ ಅಂತ. ಅಂದ್ರೆ ರಿಟರ್ನ್ ಎಕ್ಸಾಮ್ ಹಾಗೂ ಇಂಟರ್ನಲ್. ರಿಟರ್ನ್ ಏನು? ಕನ್ನಡ ಪ್ರಥಮ ಭಾಷೆಗೆ 100 ಅಂಕಗಳಿರ್ತಾ ಇತ್ತು ಹಾಗೂ ಅದಕ್ಕೆ ಆಂತರಿಕ ಮೌಲ್ಯಮಾಪನ 25 ಅಂಕಗಳಿರ್ತಾ ಇತ್ತು ಹಾಗೂ ಇನ್ನುಳಿದ ಎಲ್ಲ ವಿಷಯಗಳು 80 ಅಂಕಗಳಿಗೆ ಒಂದು ಲಿಖಿತ ಪರೀಕ್ಷೆ ಇದ್ರೆ 20 ಅಂಕಗಳ ಒಂದು ಇಂಟರ್ನಲ್ ಅಂದ್ರೆ ಆಂತರಿಕ ಮೌಲ್ಯಮಾಪನ ಇತ್ತು. ಅದೆಲ್ಲವನ್ನ ಸೇರಿಸಿ ರಿಸಲ್ಟ್ ಅನ್ನು ಯಾವ ತರ ಕೊಡ್ಬೇಕು ಎನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟ ಪಡಿಸ್ತಾ ಇದೆ. 2025 ಹಾಗೂ 26ನೇ ಸಾಲಿನಿಂದ ಜಾರಿಗೆ ಬರುವಂತೆ, ಅಂದ್ರೆ ಇದೇ ವರ್ಷ 2026 ಏಪ್ರಿಲ್ ಯಾರು ಪರೀಕ್ಷೆಯನ್ನ ಬರೀತಾ ಇದ್ದೀರಾ SSLC, ಅವರಿಗೆ ಇದು ಅಪ್ಲೈ ಆಗ್ತಾ ಇದೆ. SSLC ಪರೀಕ್ಷೆಯಲ್ಲಿ ಉತ್ತೀರ್ಣತೆಗೆ ಬಾಹ್ಯ ಪರೀಕ್ಷೆ ಮತ್ತು ಆಂತರಿಕ ಮೌಲ್ಯಮಾಪನ ಅಂಕಗಳನ್ನ ಸೇರ್ಪಡೆಗೊಳಿಸಲು ಫಲಿತಾಂಶ ಪ್ರಕಟಿಸುವ ಕುರಿತು ಕರ್ನಾಟಕ ಒಂದು ಈಗಾಗಲೇ ಅಧಿಸೂಚನೆಯನ್ನು ಕೊಟ್ಟಿತ್ತು. ಆ ಎಲ್ಲ ಸಂಖ್ಯೆಗಳನ್ನು ಇಲ್ಲಿ ಕೊಡಲಾಗಿದೆ. ಅದರಂತೆ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಕಾಯ್ದೆ 1966 ಅನುಬಂಧ 3 ನಿಯಮ 16ರಲ್ಲಿ ತಿದ್ದುಪಡಿಯನ್ನ ಮಾಡಿ ಹೊಸ ಅಧಿಸೂಚನೆಯನ್ನ ಈಗಾಗಲೇ ಹೊರಡಿಸಿದೆ ಎನ್ನುವಂಥದ್ದು ಇಲಾಖೆ ಹೇಳ್ತಾ ಇದೆ. ಅಭ್ಯರ್ಥಿಗಳು ಆಂತರಿಕ ಮೌಲ್ಯಮಾಪನ ಮತ್ತು ಬಾಹ್ಯ ಪರೀಕ್ಷೆಗೆ ಎರಡೂ ಸೇರಿ ಒಟ್ಟಾರೆ 33% ಅಂಕಗಳನ್ನ ಪಡೆದು, ನೋಡಿ ಬಹಳಷ್ಟು ದೊಡ್ಡದಾಗಿರುವಂತ ನ್ಯೂಸ್ ಇದೆ ಇಲ್ಲಿ. ಆಂತರಿಕ ಹಾಗೂ ಬಾಹ್ಯ ಪರೀಕ್ಷೆಗಳ ಎರಡೂವನ್ನ ಸೇರಿಸಿ ಎಷ್ಟಾಗ್ಬೇಕು? 33% ಆಗ್ಬೇಕು. ಎಷ್ಟಾಗ್ಬೇಕು? 33% ಆಗ್ಬೇಕು. ಅಂಕ ಅಲ್ಲ, 33% ಆಗ್ಬೇಕು. ಒಟ್ಟು 625 ಅಂಕಗಳಿಗೆ ಕನಿಷ್ಠ 206 ಅಂಕಗಳನ್ನ ಗಳಿಸಿದ್ದಲ್ಲಿ ಮತ್ತು ಆಯಾ ವಿಷಯದ ಒಟ್ಟು ಅಂಕಗಳಲ್ಲಿ ಕನಿಷ್ಠ 30% ಅಂಕಗಳನ್ನ ಗಳಿಸಿರ್ಬೇಕು. ನೋಡಿ, 30% ಅಂಕಗಳನ್ನ ಗಳಿಸಿರ್ಬೇಕು ಅಂತ ಹೇಳ್ತಾ ಇದೆ. ಎಷ್ಟು? 30% ಅಂಕಗಳನ್ನ ಗಳಿಸಬೇಕು ಆಯಾ ವಿಷಯಗಳಲ್ಲಿ ಹಾಗೂ ಸಂಪೂರ್ಣವಾಗಿ 33% ಆಗಿರ್ಬೇಕು. ಎಲ್ಲ ವಿಷಯಗಳು ಆಂತರಿಕ ಹಾಗೂ ಬಾಹ್ಯ ಪರೀಕ್ಷೆ ಸೇರಿಸಿ 33% ಆಗಿರ್ಬೇಕು. ಅಂತಹ ಅಭ್ಯರ್ಥಿಗಳನ್ನು ಉತ್ತೀರ್ಣರೆಂದು ಘೋಷಿಸಲಾಗುತ್ತದೆ ಎಂದು ಹೇಳಿದ್ದಾರೆ. ಇನ್ನು ಕನ್ನಡ ಪರೀಕ್ಷೆಗೆ 80ಕ್ಕೆ ಇಳಿಸಿದಾರಾ ಅಥವಾ 125ಕ್ಕೇನೆ ಇರಲಿದೆ ಎನ್ನುವಂಥದ್ದನ್ನು ಕೂಡ ಇಲ್ಲಿ ಮುಂದೆ ಸ್ಪಷ್ಟಪಡಿಸಿದ್ದಾರೆ. ಪ್ರಸ್ತುತ ಸಾಲಿನಲ್ಲಿಯೂ ಸಹ ಆಂತರಿಕ ಮೌಲ್ಯಮಾಪನವನ್ನು 125 ಅಂಕಗಳಿಗೆ, ಅಂದರೆ ಪ್ರಥಮ ಭಾಷೆಗೆ 25 ಅಂಕಗಳಿಗೆ ಮತ್ತು ಉಳಿದ 5 ವಿಷಯಗಳಿಗೆ 20 ಅಂಕಗಳಿಗೆ ನಡೆಸಲಾಗುವುದು. ನೋಡಿ, ಕನ್ನಡ ಪ್ರಥಮ ಭಾಷೆಯಲ್ಲಿ ಯಾವುದೇ ತರನಾಗಿರ್ತಕ್ಕಂಥ ಬದಲಾವಣೆಯನ್ನ ಮಾಡಿಲ್ಲ, 125 ಅಂಕಗಳನ್ನೇ ಇಡಲಾಗಿದೆ. ಹಾಗೂ ಎಲ್ಲ ವಿಷಯಗಳಿಗೆ 100 ಅಂಕ. ಅಂದ್ರೆ ಪ್ರಥಮ ಭಾಷೆ ನಿಮ್ದು ಯಾವ್ದಿರ್ತದೆ, ಕನ್ನಡ ಆಗಿರ್ಬೋದು, ಉರ್ದು ಆಗಿರ್ಬೋದು, ಮರಾಠಿ ಆಗಿರ್ಬೋದು, ತಮಿಳು ಆಗಿರ್ಬೋದು ಅಥವಾ ತೆಲುಗು ಆಗಿರಬಹುದು, ಎಲ್ಲ ಪ್ರಥಮ ಭಾಷೆಗಳಲ್ಲಿ 100 ಅಂಕದ ಲಿಖಿತ ಪರೀಕ್ಷೆ ಇದ್ರೆ 25 ಆಂತರಿಕ ಮೌಲ್ಯಮಾಪನ ಇರ್ತದೆ, ಆಂತರಿಕ ಅಂಕಗಳಿರ್ತವೆ. ಜೊತೆ ಜೊತೆಗೆ ಇನ್ನುಳಿದ 5 ವಿಷಯಗಳೇನಿದಾವೆ ಅಲ್ಲಿ 80 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರುತ್ತೆ ಹಾಗೂ 20 ಅಂಕಗಳಿಗೆ ಆಂತರಿಕ ಮೌಲ್ಯಮಾಪನ ಇರ್ತದೆ ಅನ್ನುವಂಥದ್ದನ್ನ ಹೇಳಲಾಗಿದೆ. ಬಾಹ್ಯ ಪರೀಕ್ಷೆಯನ್ನು 500 ಅಂಕಗಳಿಗೆ, ಅಂದರೆ ಪ್ರಥಮ ಭಾಷೆಗೆ 100 ಅಂಕಗಳಿಗೆ ಮತ್ತು ಉಳಿದ ವಿಷಯಗಳಿಗೆ 80 ಅಂಕಗಳಿಗೆ ಪರೀಕ್ಷೆ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಅಂದ್ರೆ ಲಿಖಿತ ಪರೀಕ್ಷೆಗೆ ಪ್ರಥಮ ಭಾಷೆಗೆ 100 ಹಾಗೂ ಇನ್ನುಳಿದ ಎಲ್ಲ ವಿಷಯಗಳಿಗೆ 80 ಅಂಕಗಳಿಗೆ, ಹೀಗೆ 500 ಅಂಕಗಳಿಗೆ ಲಿಖಿತ ಪರೀಕ್ಷೆ ಇರ್ತದೆ ಹಾಗೂ 125 ಅಂಕಗಳ ನಮ್ಮ ಆಂತರಿಕ ಮೌಲ್ಯಮಾಪನ ಇರ್ತದೆ. ಇನ್ನು NSQF ವಿಷಯಗಳಲ್ಲಿ ಬಾಹ್ಯ ಪರೀಕ್ಷೆಗೆ 60 ಅಂಕಗಳಿಗೆ ಪರೀಕ್ಷೆ ನಡೆಸಿ 30 ಅಂಕಗಳಿಗೆ ಲೆಕ್ಕ ಹಾಕಲಾಗುತ್ತದೆ. ಎಸ್, ಅದು ಅವ್ರಿಗೆ ಪ್ರಾಕ್ಟಿಕಲ್ ಇರ್ತದೆ ಹಾಗೂ ಅದಕ್ಕಾಗಿ 60 ಅಂಕಗಳಿಗೆ ಅವರ ಲಿಖಿತ ಪರೀಕ್ಷೆ ಇರ್ತದೆ. ಆ 60ರಲ್ಲಿ 30% ಲೆಕ್ಕ ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರೆ. ಪ್ರಾಯೋಗಿಕ ಪರೀಕ್ಷೆಯನ್ನು 50 ಅಂಕಗಳಿಗೆ ನಡೆಸಲಾಗುತ್ತದೆ. ಬಾಹ್ಯ ಪರೀಕ್ಷೆಯಲ್ಲಿ ಕನಿಷ್ಠ 10 ಅಂಕಗಳನ್ನು ಮತ್ತು ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಕನಿಷ್ಠ 18 ಅಂಕಗಳನ್ನು ಗಳಿಸಬೇಕು. ನೋಡಿ, NSQF ದಲ್ಲಿ ಇದ್ರೆ ಇಲ್ಲಿ ಸ್ವಲ್ಪ ಚೇಂಜಸ್ ಅನ್ನ ಮಾಡಿದರೆ, ಏಕೆ ಚೇಂಜಸ್ ಅಂದ್ರೆ ಇಲ್ಲಿ ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಇರ್ತವೆ, ಹಾಗಾಗಿ ಪ್ರಾಕ್ಟಿಕಲ್ ಅಲ್ಲಿ 50 ಅಂಕಗಳಲ್ಲಿ ನಮಗೆ 18 ಅಂಕಗಳನ್ನ ಗಳಿಸಲೇಬೇಕಾಗಿರುವಂತದ್ದು. ಜೊತೆಗೆ ಬಾಹ್ಯ ಪರೀಕ್ಷೆಯಲ್ಲಿ ಕನಿಷ್ಠ 10 ಅಂಕಗಳು ನಮಗಿಲ್ಲಿ ಬೇಕೇ ಬೇಕು. ಇದು NSQF ವಿಷಯಗಳಿಗೆ ಸಂಬಂಧಿಸಿದಂತೆ ಬಹಳಷ್ಟು ಕಡಿಮೆ ವಿದ್ಯಾರ್ಥಿಗಳು NSQF ವಿಷಯದಲ್ಲಿದ್ದಾರೆ. ಸೊ ಇದರ ಬಗ್ಗೆ ರೆಗ್ಯುಲರ್ ವಿದ್ಯಾರ್ಥಿಗಳು ತಲೆ ಕೆಡಿಸ್ಕೊಳ್ಳಕ್ಕೆ ಹೋಗಬೇಡಿ. ಇನ್ನು SSLC ಪರೀಕ್ಷೆಯಲ್ಲಿ ತೇರ್ಗಡೆಯಾಗಲು ಶಾಲಾ ವಿದ್ಯಾರ್ಥಿಗಳು ಮತ್ತು ಶಾಲಾ ಪುನರಾವರ್ತಿತ ವಿದ್ಯಾರ್ಥಿಗಳು, ನೋಡಿ ಇಲ್ಲಿ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಈ ವರ್ಷ ಯಾರು ಫ್ರೆಶರ್ ಶಾಲಾ ವಿದ್ಯಾರ್ಥಿಗಳು ಅಂದ್ರೆ 10ನೇ ತರಗತಿಯಲ್ಲಿ ಈ ವರ್ಷ ಯಾರು ಓದ್ತಾ ಇದ್ದೀರಾ ಹಾಗೂ ಮತ್ತೆ ಯಾರು ರಿಪೀಟರ್ಸ್ ಪುನರಾವರ್ತಿತ ಅಭ್ಯರ್ಥಿ, ಶಾಲಾ ಪುನರಾವರ್ತಿತ ಅಭ್ಯರ್ಥಿಗಳು ಅಂದ್ರೆ ಹೋದ ವರ್ಷ 2025ರಲ್ಲಿ ಶಾಲೆಯಲ್ಲಿ ಕಲಿತು ಫೇಲ್ ಆದವರು ಅಂತ ನಾವು ಸರಳ ಭಾಷೆಯಲ್ಲಿ ಅಂದ್ರೆ NC ಆದವರು, ಅವ್ರಿಗೂ ಕೂಡ ಇದು ಅಪ್ಲೈ ಆಗ್ತಾ ಇದೆ. ಎಲ್ಲಾ ವಿಷಯಗಳ ಬಾಹ್ಯ ಪರೀಕ್ಷೆ ಮತ್ತು ಆಂತರಿಕ ಮೌಲ್ಯಮಾಪನ ಸೇರಿದಂತೆ ಒಟ್ಟಾರು 33% ಅಂದರೆ 625 ಅಂಕಗಳಿಗೆ 206 ಅಂಕಗಳನ್ನ ಗಳಿಸಬೇಕು. ಅಂದ್ರೆ 206 ಅಂಕಗಳನ್ನ ಇಂಟರ್ನಲ್ ಪ್ಲಸ್ ಲಿಖಿತ ಪರೀಕ್ಷೆಯನ್ನ ಸೇರಿಸಿ ರಿಪೀಟರ್ಸ್ ಆಗಿದ್ದರೂ ಸಹಿತ, ಹೋದ ವರ್ಷ ಯಾರು ಫೇಲ್ ಆಗಿದ್ದಾರೆ, ಯಾರು NC ಆಗಿದ್ದಾರೆ ಅವ್ರಿಗೂ ಸಹಿತ, ಹಾಗೂ ಜೊತೆ ಜೊತೆಗೆ ಈ ವರ್ಷ ಯಾರು ಪರೀಕ್ಷೆಯನ್ನು ಬರೀತಾ ಇದ್ದಾರೆ ಅವ್ರಿಗೂ ಕೂಡ ಇದು ಅಪ್ಲೈ ಆಗ್ತಾ ಇದೆ. ಒಟ್ಟಿಗಾಗಿ 33% ಅಂಕಗಳನ್ನ ನಾವು ಗಳಿಸಬೇಕಾಗಿರುವಂತದ್ದಿಲ್ಲಿ. ಜೊತೆಗೆ ಈ ವರ್ಷ ಯಾರು ಪ್ರೈವೇಟ್ ಆಗಿ, ಯಾರು ಖಾಸಗಿಯಾಗಿ ಯಾರು ಪರೀಕ್ಷೆಯನ್ನು ಬರಿತಾ ಇದ್ದಾರೆ ಅವ್ರಿಗೂ ಕೂಡ ಇದೆ. ಹಾಗೆಯೇ ಖಾಸಗಿ ಮತ್ತು ಖಾಸಗಿ ಪುನರಾವರ್ತಿತ ಅಭ್ಯರ್ಥಿಗಳು ಬಾಹ್ಯ ಪರೀಕ್ಷೆ ಎಲ್ಲಾ ವಿಷಯಗಳಲ್ಲಿ 625 ಅಂಕಗಳಿಗೆ ಕನಿಷ್ಠ 206 ಅಂಕಗಳನ್ನ ಗಳಿಸಬೇಕು. ನೋಡಿ, ಯಾರು ಪ್ರೈವೇಟ್ ಇದ್ದೀರಾ, ಪ್ರೈವೇಟ್ ಬರೆದವರಿಗೆ ಇಂಟರ್ನಲ್ ಮಾರ್ಕ್ಸ್ ಇರೋದಿಲ್ಲ, ಡೈರೆಕ್ಟ್ ಆಗಿ ಅವ್ರು ಲಿಖಿತ ಮಾತ್ರ ಇರ್ತದೆ. ಆ ಒಂದು ಲಿಖಿತ ಪರೀಕ್ಷೆಯಲ್ಲಿ ಸಹಿತ ಅವ್ರು ಎಷ್ಟು ಗಳಿಸಬೇಕು? 33%ವನ್ನ ಗಳಿಸಬೇಕು. ಅಂದ್ರೆ ಸರಿಸುಮಾರಾಗಿ ಪ್ರತಿಯೊಂದು ವಿಷಯದಲ್ಲಿ 33 ಅಂಕಗಳನ್ನ ಪಡೆದುಕೊಂಡಿರಬೇಕು. ಸೊ ಇಷ್ಟು ಆದೇಶವನ್ನ ಕೊಡಲಾಗಿದೆ. ಈಗ ಇದೊಂದು ಇಲಾಖಾ ಅಧಿಕೃತವಾಗಿರುವಂತಹ ಆದೇಶ. ಇದು ಯಾವಾಗಿನಿಂದ ಜಾರಿಗೆ ಬರ್ತಾ ಇದೆ ಅಂದ್ರೆ ದಿನಾಂಕ 15/10/2025ರ ಸರ್ಕಾರ ಆದೇಶದನ್ವಯ 2025 ಹಾಗೂ 26ನೇ ಸಾಲಿನಿಂದ ಜಾರಿಗೆ ಬರುವಂತೆ SSLC ಪರೀಕ್ಷೆಗೆ ಹಾಜರಾಗುವ ಶಾಲಾ ವಿದ್ಯಾರ್ಥಿ, ಖಾಸಗಿ ಅಭ್ಯರ್ಥಿ ಹಾಗೂ ಎಲ್ಲ ವಿಧದ ಪುನರಾವರ್ತಿತ ಅಭ್ಯರ್ಥಿಗಳಿಗೆ ಅನ್ವಯವಾಗುವಂತೆ ಫಲಿತಾಂಶ ಉತ್ತೀರ್ಣತೆಯಲ್ಲಿ ಅನುಷ್ಠಾನಗೊಳಿಸುವುದು. ನೋಡಿ, ಒಂದು ಹೋದ ವರ್ಷ ಯಾರು NC ಅಂತ ಬಂದಿದ್ದಾರೆ ಅವರಿಗೆ ಒಂದು ಗೋಲ್ಡನ್ ಚಾನ್ಸ್ ಅಂತ ಕರಿಬಹುದು. ಈ ವರ್ಷ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೂ ಸಹಿತ ಗೋಲ್ಡನ್ ಚಾನ್ಸ್ ಅಂತ ಹೇಳ್ಬಹುದು. ಟೋಟಲ್ ಆಗಿ 33%ವನ್ನ ನಾವು ಇಲ್ಲಿ ಏನ್ ಮಾಡ್ಬೇಕಾಗಿರುವಂತದ್ದು, ಗಳಿಸಬೇಕಾಗಿರುವಂತದ್ದು. ಸೊ ಇದು ಆಗಿತ್ತು ಇಲಾಖೆಯ ಒಂದು ಅಧಿಕೃತವಾಗಿರುವಂತಹ ಆದೇಶ. ಇಷ್ಟರಿಂದ ಕೇವಲ ಸರ್ಕಾರದಲ್ಲಿ ಒಂದು ಬಿಲ್ ಪಾಸ್ ಆಗಿತ್ತಿದು. ಸೊ ಈಗ ಇಲಾಖೆ ಏನ್ ಮಾಡಿದೆ, ಅಧಿಕೃತವಾಗಿರುವಂತಹ ಆದೇಶವನ್ನು ಹೊರಡಿಸಿದೆ. ಸೊ ಚೆನ್ನಾಗಿ ಅಭ್ಯಾಸ ಮಾಡಿ. ಇನ್ನು ಕೇವಲ ಪಾಸ್ ಆಗೋದು ಬಹಳಷ್ಟು ಇನ್ನೂ ಸರಳವಾಗಿದೆ. ಚೆನ್ನಾಗಿರುವಂತಹ ಅಭ್ಯಾಸವನ್ನ ಮಾಡಿ ಸ್ಕೋರ್ ಮಾಡೋದಕ್ಕೆ ಬಹಳಷ್ಟು ಚೆನ್ನಾಗಿದೆ. ಫೇಲ್ ಆಗುವಂತ ಚಾನ್ಸಸ್ಗಳು ಇಲ್ಲಿ ಕಡಿಮೆ ಆಗ್ತವೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ JAKAR ACADEMYಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇಂತಹ ವಿಡಿಯೋಗಳನ್ನ ನೋಡ್ಲಿಕ್ಕೆ ಹಾಗೂ ಇನ್ನಿತರ ಶಿಕ್ಷಣ ಇಲಾಖೆಗೆ ಸಂಬಂಧಿಸಿರುವಂತಹ ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿರುವಂತಹ ಎಲ್ಲ ಮಾಹಿತಿಗಳನ್ನು ಪಡೆದುಕೊಳ್ಳಲಿಕ್ಕೆ JAKAR ACADEMYಯನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸಿದೆ ಹಾಗೂ ಈ ಒಂದು ಸರ್ಕಾರದ ನಡೆ ಹಾಗೂ ಇಲಾಖೆಯ ನಡೆ ನಿಮಗೆ ಹೇಗೆ ಅನಿಸಿದೆ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ತಾ ಇರಿ ಅಂತ ಹೇಳ್ತಾ ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.